ಈಗ ನಾವು ಈಗ old faithful ಗೀಸರ್ನ ನೋಡಕ್ಕೆ ಹೊಂಟೇವಿ. ಇಲ್ಲಿ ನೋಡ್ರಿ, ಅಲ್ಲಿ ಕಾಣತೈತಲ್ಲ, ಅಲ್ಲಿ ಬರುತ್ತೆ. ಅದು ಎರಪ್ಷನ್ ಟೈಮ್ ಟೆನ್ ಟ್ವೆಂಟಿ ಫೈವ್ಗೆ ಅದ ಐತಿದ. ಲಾಸ್ಟ್ ಎಷ್ಟು six lakh forty thousand years back ಅಲ್ಲಿ ಏನಾಗಿತ್ತು ಏನೋ. ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇವತ್ತು ನಾವು Yellowstone ನ್ಯಾಷನಲ್ ಪಾರ್ಕಿಗೆ ಬಂದೇವಿ. ಇಲ್ಲಿ ಮೇನ್ ಏನಂತಂದ್ರೆ ಹಿಂದೆ ನೋಡ್ರಿ, ಇಲ್ಲಿ ಹಿಂದೆ ಏನು ಕಾಣಕತ್ತೈತಲ್ಲ, ಇದು ಕುದಿ ಕುದಿ ನೀರು ಗೀಸರ್ಸ್ ಅಂತಾರೆ ಇವಕ್ಕೆ. ಇವು ಕುದಿ ಕುದಿ ನೀರು ಭೂಮಿಯಿಂದ ಹೊರಗಡೆ ಬರ್ತಾವ ನ್ಯಾಚುರಲ್ ಆಗಿ. ಒಂದೊಂದು ಎಷ್ಟು ಇರ್ತಾವ ಅಂದ್ರೆ ಸೆವೆಂಟಿ ಡಿಗ್ರಿ ಅಷ್ಟು ಹೀಟ್ ಇರ್ತಾವಲ್ಲೇ. ಸೊ ಅವನ್ನ ಅಲ್ಲೆಲ್ಲ ಹೋಗಿ ಟಚ್ ಮಾಡೋದು not safe. So ನಾವಿಲ್ಲೇ ಟ್ರೇಲ್ಸ್ ಇರ್ತಾವ, ಹಿಂಗೆ ನಡ್ಕೊತ ಹೋಗ್ಬೇಕು. ಇಂಥವು ಇಲ್ಲಿ ಭಾಳ ಅದಾವ, ತೋರಿಸ್ತೇನೆ ನಾನು ನಿಮ್ಗೆ ಇವತ್ತು ವಿಡಿಯೋದಾಗ. ಇವತ್ತು ಫುಲ್ Yellowstone national park ನಾವು ಕವರ್ ಮಾಡೋರದೇವಿ ಇವತ್ತು ಹೋಲ್ ಡೇ. ನಾ ಇದನ್ನು ನಿಮ್ಗೆ ಕ್ಲೋಸರ್ ಲುಕ್ ತೋರಿಸ್ತೇನೆ ಹೆಂಗೆ ಕಾಣ್ತೈತೆ ಅಂತ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ, ಎಲ್ಲೋ ನ್ಯಾಷನಲ್ Yellowstone ನ್ಯಾಷನಲ್ ಪಾರ್ಕ್ನ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ.
ಅಷ್ಟೇ, ಅದು ಫಂಗಲ್ ಬೆಳೆದಂಗೆ ಆಕೈತಿ.
ಇಲ್ಲಿ ಹೆಂಗಂತಂದ್ರೆ ಅದು ಏನು ರೆಡ್ ಪೋರ್ಷನ್ ಇರ್ತೈತಲ್ಲ, ಅಲ್ಲಿ ಜಾಸ್ತಿ ಬಿಸಿ ಇರ್ತೈತಿ. ಬ್ಲೂ ಇದ್ದಲ್ಲಿ ಒಂದು ಸ್ವಲ್ಪ ಕಡಿಮೆ ಬಿಸಿ ಇರ್ತೈತಿ. ನೋಡಿ, ಇಲ್ಲಿ ಗಾಳಿ ಆ ಕಡೆ ಬರುತ್ತಲ್ಲ, ಆ ಕಡೆ ಅದು ಇದು ಸ್ಟೀಮ್ ಒಂಥರ ಸ್ಟೀಮ್ ಥರ ಅಲ್ಲ ಶಿವ ಇದು.
ಈ ಗಾಳಿ ಬ ಕಡೆ ಬಂತು ಈಗ ಮತ್ತೆ. ಹಾರಾತೈತಿ, ಅಲ್ಲಿ ಬಂತು ನೋಡಿ. ಹ್ಞೂ,
ಹಾಂ, ವಾವ್, ನೋಡ್ರಿ ಎಷ್ಟು ಚಂದ ಕಾಣತೈತಿ, ಸೂಪರ್.
ವಾವ್.
ನಂಗೆ ಬ್ಲೂ ತಿನ್ಕೊಂಡೇ ಇಲ್ಲ.
ನೋಡ್ರಿ, ಇಲ್ಲಿ ಬ್ಲೂ ಅನ್ಕೊಂಡಿರ್ಲಿಲ್ಲಲ್ಲ ನಮಿಸ್ತಾ.
ಏ, ಇನ್ನೂ ಅದು ದೊಡ್ಡದಂತೂ ಇದಕ್ಕಿಂತ ಬ್ಲೂ ಐತಿ.
ವಾ,
Big is a grand prismatic.
Okay, grand prismatic ಅಲ್ಲ ಅದು. ಓಕೆ ನಡ್ರಿ, ಇವಾಗ ಇದನ್ನ ಮುಗಿಸ್ಕೊಂಡು ಬೇಗ ಬೇಗ ಹೋಗೋಣ ಬರ್ರಿ.
ಇವು ಮಿನಿ ಗ್ರ್ಯಾಂಡ್ ಪ್ರಿಸ್ಮ್ಯಾಟಿಕ್.
ಇದು ಮಿನಿ ಗ್ರಾ ಹಾಂ something like that, mini grand prismatic ಇದು ಸೂಪರ್ ಐತಿ. ನೋಡ್ರಿ, ಅದು ಕುದಿಯಾಕತೈತಿ ಹೆಂಗೆ. ನಮಗೆ ಆ್ಯಕ್ಚುಲಿ ಸೌಂಡ್ ಕೇಳಾಕತೈತಿ ಇವಾಗ, ಅದು ಕುದಿದು ಕೊತ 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 ಅಂತಂದು. ನಾನು ನೋಡ್ರಿ, ನಾವು ಸೈಲೆಂಟ್ ಇರ್ತೇವೆ ಮೋಸ್ಟ್ಲಿ, ನಿಮಗೂ ಕೇಳ್ಬೋದು. ಈ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗೈತಿ. ಇದುವರೆಗೂ ಎಲ್ಲ ನೋಡಿದ್ದಕ್ಕಿಂತ ಇದು ಬೆಸ್ಟ್ ಇದೆ. ಇನ್ನೂ ಭಾಳ ಅದಾವ ಅಲ್ಲಿ ಮುಂದೆ ದೊಡ್ಡ ದೊಡ್ಡ. ವಿಡಿಯೋದಾಗ ತೋರಿಸ್ತೀನಿ, ವಿಡಿಯೋ ಲೆಂದಿ ಆಗ್ಬೋದು, ಸೊ ಎಂಡ್ವರೆಗೂ ನೋಡ್ರಿ. ಎಲ್ಲೈತಿ ನೀವು? ಹಾಂ,
ಅಲ್ಲೊಂದೈತಿ ಅಲ್ಲಿ.
ಇದೊಂದು ಇದೊಂದು ಗೀಸರ್, ಸ್ಪ್ಯಾಮ್ಸ್ ಗೀಸರ್, ಇದು ಕ್ಲಿಪ್ ಕ್ಲಿಪ್ಸ್ ಡ್ರಾ ಗೀಸರ್. ಇವೇನದಾವಲ್ಲ ಇವು ಗೀಸರ್ ಅಂತಾರೆ ಇವಕ್ಕೆ. ನೋಡ್ರಿ, ನ್ಯಾಚುರಲ್ ಆಗಿ ನಾವು ಮನೆಯೊಳಗೆ ನೀರು ಕಾಸ್ಕೊಳಕ ಗೀಸರ್ ಹಚ್ಕೋತೇವಲ್ಲ, ಅಲ್ಲಿ ನೀರು ಕುದಿತಾವಲ್ಲ, ಹಂಗೆ ಇದು ನ್ಯಾಚುರಲ್ ಆಗಿ ಇಲ್ಲಿ ಕುದ್ದು ಕುದ್ದು ಅದು ಭೂಮಿಯಿಂದ ಹೊರಗೆ ಬರತೈತಿ ನೀರು. ಬಿಸಿ ಅದೇನೈತಲ್ಲ ಅದೆಲ್ಲ ಬಿಸಿ ನೀರ ರೀ. ಹಿಂಗಾಗಿ ನಮಗೆ ಒಂದು ಸ್ವಲ್ಪ ಇದೇನು ವಾಕಿಂಗ್ ಟ್ರೇಲ್ ಐತಲ್ಲ, ದೂರ ಇಟ್ಟಿರ್ತಾರ. ನೋಡ್ರಿ ಎಷ್ಟು ಹೆಂಗೆ ಎಲ್ಲ ಕಡೆನೂ ಅದ.
ಸೂಪರ್ ಆಗೈತಿ ವ್ಯೂ ಮಾತ್ರ ಅಲ್ಲ ಶಿವ?
ಹ್ಞೂ.
ಹೆಂಗೈತಿ ನಮಿಸ್ತಾ? ಸೂಪರ್ ಐತಿ, ಲೈಕ್ ಆತ ಶಿವ ನಿಮಗ?
ಮಸ್ತ್.
ಓ, ಇನ್ನೂ ಚಳಿ ಹತ್ತಕತೈತಿ. ಇದು ಆ್ಯಕ್ಚುಲಿ ಏನಿದೆ, ಟ್ರೇಲರ್ ಇದೆ, ಇನ್ನೂ ದೊಡ್ಡ ದೊಡ್ಡ ಅದಾವ ಮುಂದೆ. ಇಲ್ಲಿ ನೋಡ್ರಿ, ಈಗ ನಾವೇನು ಡ್ರೈವ್ನಾಗ ಹೊಂಟೇವಲ್ಲ, ಈ ಡ್ರೈವಾಗ ಇಲ್ಲೇ ಇದು ಅಮೇರಿಕನ್ ಬೈಸನ್ಸ್ ಅಂತಂದು ಇವು ಆ್ಯನಿಮಲ್ಸ್ ಇವ. ಹೆಂಗೆ ಅದಾವ ನೋಡ್ರಿ, ಇವು ದೊಡ್ಡ ದೊಡ್ಡವು ನೋಡಾಕತ್ರ. ಇವು ನಮ್ಮ ಕಡೆ ಎಮ್ಮಿ ಥರನ ಅದಾವ ಕಂಪ್ಲೀಟಾಗಿ ನೋಡಿಲ್ದ. ಸೊ ಇವು ಇಲ್ಲಿ ಭಾಳ ಇವ.
ಕೈ ಕೈ ಇದು
ಸೊ ನಾವು ಇವಾಗ ಈ ಡ್ರೈವ್ ಒಳಗೆ ನಮಗೆ ಸಿಕ್ಕಾಪಟ್ಟೆ ಸಿಗ್ತಾವ ಇವು. ಇಲ್ಲಿ ಆ್ಯಕ್ಚುಲಿ ಇವು ಮೊದ್ಲು ಭಾಳ ಇರಲಿಲ್ಲ ಅಂತೀವ. ಈ Yellowstone ನ್ಯಾಷನಲ್ ಪಾರ್ಕ್ನ್ಯಾಗ ಇವನ್ನೆಲ್ಲ ರಿಸರ್ವ್ ಮಾಡಿ ಆಮೇಲೆ ಮತ್ತೆ ಈಗ ಸ್ವಲ್ಪ ಜಾಸ್ತಿ ಆಗ್ಯಾವ ಇವ. ನೋಡ್ರಿ ಹೆಂಗದಾವ ಹತ್ರ. ಹಲೋ, ಹತ್ರದ ಲುಕ್ ನೋಡ್ರಿ. ಈ ಸೀನಿಕ್ ವ್ಯೂ ಮಾತ್ರ ಸೂಪರ್ ಆಗೈತಿ. ಈ ಕಡೆ ಗುಡ್ಡ, ಆ ಕಡೆ ಒಂದು ಸ್ವಲ್ಪ ಸ್ವಲ್ಪ ಸ್ನೋ ಕರ್ಗಾಕತೈತಿ ನೋಡ್ರಿ. ಇಲ್ಲಿ ರಿವರ್ ಸೂಪರ್ ಆಗಿ ಕಾಣತೈತಿ ಮಾತ್ರ.
ಇಲ್ಲಿ ನೋಡ್ರಿ, ಇಲ್ಲಿ ನಾವು ಇವಾಗ ಅಪ್ಪರ್ ಗೀಸರ್ನಿಗೆ ಬರೋಷ್ಟೊತ್ತಿಗೆ ಇಲ್ಲಿ ಒಂದು ಗೀಸರ್ ಎರಪ್ಟ್ ಆತ. ಇದೇನಂತಂದ್ರೆ ಒಂದು ದಿವ್ಸದೊಳಗೆ ಒಂದೇ ಟೈಮ್ ಆಗ್ತದಂತ, ಯಾವ ಟೈಮ್ ಅಂತ ಇರಲ್ಲ. ಸೊ ನಮ್ಮ ಲಕ್, ನಾವು ಬರೋ ಬರೋದ್ಲೇನೆ ಇದು ಎರಪ್ಟ್ ಆತ, ನಾವು ಅದನ್ನು ನೋಡಕ್ಕೆ ಸಿಕ್ತು ನಮಗೆ.
ಈಗ ನಾವ ಈಗ ಓಲ್ಡ್ ಫೇತ್ಫುಲ್ ಗೀಸರ್ನ ನೋಡಾಕ್ ಹೊಂಟೇವಿ. ಇಲ್ಲಿ ನೋಡ್ರಿ, ಅಲ್ಲಿ ಕಾಣತೈತಲ್ಲ, ಅಲ್ಲಿ ಬರುತ್ತೆ. ಅದು ಎರಪ್ಷನ್ ಟೈಮ್ ಟೆನ್ ಟ್ವೆಂಟಿ ಫೈವ್ಗೆ ಅದ ಐತಿದ. ಸೊ ಅದು ಬೇಗನೂ ಬರ್ಬೋದು, ಇಲ್ಲ ಲೇಟ್ನೂ ಆಗ್ಬೋದು. ನಡಿಮಾ, ಅಲ್ಲಿ ಹೋಗಿ ತೋರಿಸ್ತೇನೆ ನಾನು ನಿಮಗೆ ಅದು ಹೆಂಗೆ ಎರಪ್ಟ್ ಆಗುತ್ತೆ ಅಂತಂದು. ಹಾಯ್ ವಿನ್ನು. ಹಾಂ,
ಈ ವಾಲ್ಕೆನೋ
ವಾಲ್ಕೆನೋ ಭಾಳ ವರ್ಷದ ಹಿಂದೆ ಇಲ್ಲಿ ವಾಲ್ಕೆನೋ ಆಗಿತ್ತು. ಇವೆಲ್ಲ ವಾಲ್ಕೆನೋಸ್ ಅಲ್ಲ, ಇವು ಗೀಸರ್ ಇವ. ಹೇಳಿದ್ನಲ್ಲ ಆವಾಗಲೇ, ಭೂಮಿ ಒಳಗೆ ಕುದಿ ಕುದಿ ನೀರು ಹೊರಗಡೆ ಬರುತ್ತದು. ಕುದ್ದು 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 ಭಾಳ ಅಂದ್ರೆ ಭಾಳ ಬಿಸಿ ಇರುತ್ತಮ್ಮ ಅಲ್ಲಿ.
ನನ್ನ ಟೆಸ್ಟ್ನಾಗ ಈಗ ಬಂದಿತ್ತ ಓಲ್ಡ್ ಫೇತ್ಫುಲ್ ವಾಲ್ಕೆನೋ ಅಂತ, ನಾ ಎಸ್ ಅಂತ ಹಾಕಿದೆ.
ಹಾಂ, ಓ old Old Faithful is not a volcano, is it's a geyser.
ಅದಕ್ಕೆ wrong.
Yeah.
ಅಮ್ಮ.
ಹಾಂ, ನೋಡ್ರಿ ಇಲ್ಲಿ ಇದನ್ನ ನೋಡಾಕ ಎಷ್ಟು ಜನ ನಿಂತಾರ. ಸೊ ನಾವು ಇದನ್ನ ಇವಾಗ ನೋಡೋಣ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿಲ್ಲಿ.
ಈಗ ನಾವೇನು ನೋಡಾಕತ್ತೇವಲ್ಲ ರೀ, ಇದು ಓಲ್ಡ್ ಫೇತ್ಫುಲ್ ಗೀಸರ್ ಅಂತಂದು. ಇದು ಖರೆ ಹೇಳ್ಬೇಕಂತಂದ್ರೆ ನಾವು ಒಂದು ಥರ್ಟಿ ಮಿನಿಟ್ಸ್ ಆಯ್ತು ನಾವು ವೇಟ್ ಮಾಡಾಕತ್ತ ನೋಡ್ರಿ. ನಮ್ಮ ಜೊತೆಲಿ ಎಷ್ಟೊಂದು ಜನ ವೇಟ್ ಮಾಡಾಕತ್ತಾರ, ಅಲ್ಲಿಂದ ಹಿಡಿದು ಇಲ್ಲಿ ಮಠ ಅದಾರ. ಮತ್ತು ಈ ಕಡೆನೂ ಎಷ್ಟೊಂದು ಜನ ನಿಂತಾರ ನೋಡ್ರಿ ಇಲ್ಲಿ. ನಾವು ಹಂಗೆ ಅವ್ರ ಜೊತೆ ನಾವು ಒಬ್ಬರು ಇಲ್ಲಿ ವೇಟ್ ಮಾಡಾಕತ್ತೀವಿ. ಏನಿಲ್ಲ ಅಂತಂದ್ರೆ ಥರ್ಟಿ ಮಿನಿಟ್ಸ್ ವೇಟ್ ಮಾಡಿಸ್ತಿದ್ದು ನಮಗೆ.
ಇದೆ ಇವತ್ತೇನು ಎರಪ್ಟ್ ಆಗಲ್ಲ ಬಿಡು ಅಂತ ಅನ್ಕೊಳಕತ್ತಿದ್ವಿ. ಬಟ್ ಅದು old faithful ಅದ ಕರೆಕ್ಟಾಗಿ ಹೆಸರಿಟ್ಟಾರ ಅದಕ್ಕೆ. ಅವು Erupt ಆಯ್ತದ ನೋಡ್ರಿ ಇಲ್ಲಿ ಎಷ್ಟು ಹೈಟ್ ಬರಾತೈತದ.
Two minute.
ಕರೆ ಹೇಳ್ಬೇಕಂತಂದ್ರೆ ದೂರಿಂದ ಅದೇವು ನಾವು, ಹಿಂಗಾಗಿ ನಮ್ಗೆ ಅಷ್ಟು ಹೈಟ್ ಕಾಣಕತ್ತಿಲ್ಲ ಅದು. ಬಟ್ ಲಿಟ್ರಲಿ ಭಾಳ ಅಂದ್ರೆ ಭಾಳ ಹೈಟ್ ಇತ್ತದ. ಎಷ್ಟಂದ್ರೆ thirty to six to fifty six metre height ಇರುತ್ತಂತದ. ಮತ್ತು ಇದು ಎವ್ರಿ ಸಿಕ್ಸ್ಟಿ ಟು ನೈಂಟಿ ಮಿನಿಟ್ಸಿಗೆ ಒಂದು ಸರಿ ಎರಪ್ಟ್ ಆಗತ್ತೆ.
ಮೈ ಗಾಡ್.
ಏನು ಅದು ಹಿಂಗೆ ಎರಪ್ಟ್ ಆದಾಗ ಒಂದು ಎರಡು ನಿಮಿಷ ಇದು ಕಂಟಿನ್ಯೂಸ್ ಆಗಿ ಇದು ನೀರು ಹೊರಗೆ ಬರುತ್ತೆ. ನೋಡಕ್ಕೆ ಮಾತ್ರ ಭಾಳ ಒಂಥರ ಡಿಫ್ರೆಂಟಾಗಿ ಐತಿ. ಸೊ ಎಲ್ಲ ಮಕ್ಕಳೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ರು ಇದನ್ನು.
ನಾವಿವಾಗ ಅಪ್ಪರ್ ಗೀಸರ್ ಬೇಸಿನ್ ಹೈಕಿಂಗ್ ಬಂದೇವಿ. ಅಂದ್ರೆ ಇಲ್ಲೆಲ್ಲ ಟ್ರೇಲ್ಸ್ ಅದಾವ, ನೋಡ್ಕೊಂತ ಹೋಗುದು ಇವನ್ನ. ನೋಡ್ರಿ ಇಲ್ಲಿ ಇಲ್ಲೆಲ್ಲ ಹೆಂಗೆ ಎಲ್ಲಿ ನೋಡ್ತೀರಲ್ಲ ಹಿಂಗೆ ಹೋಗಿ ಒಂಥರ ಮಜಾ ಎಕ್ಸ್ಪೀರಿಯನ್ಸ್ ಐತಿ, ಸೂಪರ್ ಐತಿ ಎಕ್ಸ್ಪೀರಿಯನ್ಸ್ ಮಾತ್ರ ಇದು. ಸೊ ಇಲ್ಲೊಂದಿಷ್ಟು ಇನ್ನೊಂದಿಷ್ಟು ಗೀಸರ್ಸ್ ಅದಾವ, ಅವನಷ್ಟು ನೋಡ್ಕೊಂಡು ಆಮೇಲೆ ನಾವು ಮಾರ್ನಿಂಗ್ ಗ್ಲೋರಿ ಗೀಸರ್ಸ್ ನೋಡ್ರಿ. ಇದೇನು ಬರಾತೈತಲ್ಲ, ಸಿಕ್ಕಾಪಟ್ಟೆ ಸ್ಮೆಲ್ ಐತಿ, ಸ್ಮೆಲ್ ಐತಲ್ಲ ಶಿವ, chemicals.
Chemicals
So ಅದಕ್ಕೆ ನಮ್ಗೆ ನೋಡ್ರಿ ಇಲ್ಲಿ ಇದೇನಿದು ಇದು ಟ್ರೇಲ್ ಐತಲ್ಲ, ಇಲ್ಲೇ ವಾಕ್ ಮಾಡಬೇಕು, ಅಲ್ಲಿ ಹೋಗಬಾರ್ದು, ಅದನ್ನು ಮುಟ್ಬಾರ್ದು, ಕ್ಲಿಯರ್ ಇನ್ಸ್ಟ್ರಕ್ಷನ್ ಬರ್ದಾರ ಇಲ್ಲಿ. ಸೊ ನೀವು ಯಾರ ಬಂದ್ರೆ follow the instructions.
Pump
Pump geyser ಅಂತ ನೋಡ್ರಿ ಇದು. ಇದು ನೋಡ್ರಿ ಇದು ಡಬಲ್ ಎಟ್ ಪೂಲ್ ಅಂತ. ಇವಾಗ ಸ್ವಿಮ್ಮಿಂಗ್ ಪೂಲ್ನ್ಯಾಗ ಇದು ದೊಡ್ಡವ್ರಿಗೊಂದು ಸಣ್ಣವ್ರಿಗೊಂದು ಪೂಲ್ ಮಾಡ್ತಾರಲ್ಲ, ಆ ಥರ ಎರಡು ಪೂಲ್ ಇದ್ದದಕ್ಕೆ ಇದನ್ನ ಡಬಲ್ ಎಟ್ ಪೂಲ್ ಅಂತಂದು ಹೆಸರಿಟ್ಟಾರ. ಸೂಪರ್ ಆಗೈತಿ. ಇಲ್ಲಿ ನೋಡ್ರಿ ಇಲ್ದ ಹೆಂಗೆ ಕಾಣತೈತಿ, ಬ್ರೌನ್ ಕಲರ್ ಕೆಮಿಕಲ್ಸ್ ಇದು ಟೋಟಲಿ.
ಎಲ್ಲ ಕೆಮಿಕಲ್ಸ್ ಹಾಕಿರ್ತಾರ ಅವ್ರು.
ಅವ್ರು ಹಾಕಿರಲ್ಲಮ್ಮ, ಅದು ನ್ಯಾಚುರಲ್ ಆಗಿ ಬರ್ತಿರ್ತದ.
ನ್ಯಾಚುರಲಿ ಅಪ್ಪಿ ಅದ. ಸೂಪರ್ ವ್ಯಾಲ್ಕ್ಯೂನ್ ಆಗೈತ್ಲ ಅವಾಗ ಒಳಗಿಂದ ಅರ್ತ್ನೊಳಗಿಂದ ಮಿನರಲ್ಸು
ಹಾ, ಸೂಪರ್ ವೆಲ್ಕನೋ ಎಷ್ಟು six lakh forty thousand years back ಆಗಿರ್ ಸೂಪ್ ಸೂಪರ್ ವೆಲ್ಕನೋ ಅದ. ಸೊ ಅದರಿಂದ
ಅವಾಗಿಂದ ಮ್ಯಾಗ್ಮಾ ಹೀಟ್ ಮಾಡಿ ಕೆಮಿಕಲ್ಸ್ ಮಿನರಲ್ಸ್ ಎಲ್ಲ ಹೊರಗೆ ಬಂದಾವ.
ಓಕೆ.
ಈ ಕ್ರಸ್ಟ್
ಸೊ ನಾವು ಒಂದು ಸ್ವಲ್ಪ ಸ್ನಾ ಸೈನ್ಸ್ ಕಲ್ತೀವಿ ಈಗ. ಇದು ನೋಡ್ರಿ, ಇದು ಇದು ಹೆಂಗೆ ಕುದಿಯತೈತಿ, ಸಣ್ಣ ಸಣ್ಣ
ಸ್ನಾನ ಮಾಡ್ತೇನೋ ನೀರ್ದ ನೋಡ.
<laughs> ಬೀಚ್ ಸ್ಪ್ರಿಂಗ್ ಅಂತ ನೋಡ್ರಿ ಇದು.
ಸ್ಪ್ರಿಂಗ್ ಅಂತ.
ಚಂದ ಐತಿ, ಹೆಸರು ಮಾತ್ರ ಚಂದ ಐತಿ. ವಾವ್, ಇದು ನೋಡ್ರಿ ಇಲ್ಲಿ ಎಷ್ಟು ಹೈಟ್ ಹೊಂಟೈತಿ ಇದು. ಆಗಲೇ ನಾವು ಶಿವ ನಾವು ಆಗಲೇ ನೋಡಿದ್ವಲ್ಲ, ಅದಕ್ಕಿಂತ ಹೈಟ್ ಐತಿ ನೋಡ್ರಿ ಇದು. ವಾವ್, ಸೂಪರ್ ಆಗಿ. ಅದನ್ನ ಒಂದ್ ಸ್ವಲ್ಪ ನಾವು ದೂರಿಂದ ನೋಡಿದ್ವಿ ಆಗಲೇ. ಆ ಬಟ್ ಇದು ನೋಡ್ರಿ, ಇದು ಎಷ್ಟು ಹತ್ರ ಐತಿ, ಅಲ್ಲಿ ಮುಂದೆ ತೋರಿಸಿದ್ದಾರೆ.
ಅಪ್ಪರ್ ಗೀಸರ್ ಬೇಸಿನ್ನಾಗ ಅದಾವ ಇವೆಲ್ಲ. ನಾರ್ತ್ ನಾರ್ತ್ ಗೂಗಲ್ಸ್ ಗೀಸರ್ ಅಂತ ನೋಡ್ರಿ ಇದ. ಸೂಪರ್ ಆಗೈತಿ ನೋಡ್ರಿ. ಅದು ಹೆಂಗ್ ಹೊಂಟೈತ್ ನೋಡ್ರಿ ಅದ್ ಮ್ಯಾಲೆ, ಎಷ್ಟು ಕುದಿತಿರ್ಬಾರ್ದು ಅದ್ ಒಳಗ. ರವಿಸ್ತ, ಅದ್ ಒಳಗಡೆ ಎಷ್ಟು ಕುದಿತಿರ್ಬಾರ್ದ್ರಿ. ಹಾ,
ಯೋ ಯೋ
ಇದು ನೋಡ್ರಿ, ಇದ್ರ ಹೆಸರು ಬ್ಯೂಟಿ ಪೂಲ್ ಅಂತ. ಬ್ಯೂಟಿಫುಲ್ ಆಗೇ ಐತಿ ಇದು ಅಲ್ಲ ನವಿಸ? ಒಂಥರ ಪೂಲ್ ಐತಿ, ಚಂದ ಐತಿ. ಇದೇನು ರೆಡ್ ಪೋರ್ಷನ್ ಐತಲ್ಲ, ಇದು ರೆಡ್ ಪೋರ್ಷನ್ ಹಾಟ್ ಇರುತ್ತೆ, ಭಾಳ ಹಾಟ್ ಇರುತ್ತೆ. ಅದು ಬ್ಲೂ ಒಂದು ಸ್ವಲ್ಪ ಕಡಿಮೆ ಹಾಟ್ ಇರುತ್ತೆ ಅಂತ ಹೇಳ್ತಾರೆ. ಸೊ ನೋಡ್ರಿ, ಎಷ್ಟು ಚಂದ ಐತೆ ನೋಡ್ರಿ ಇದು ವ್ಯೂ. ಎಲ್ಲ ನೋಡ್ತಿರಲ್ಲ ಹಿಂಗೆ. ಇದು ನೋಡ್ರಿ, ಇದು ಸ್ಪಾ ಗೀಸರ್ ಅಂತ ಹೆಸರು ಮಾತ್ರ ಕರೆಕ್ಟ್ ಇಟ್ಟಾರ. ಇದು ಸ್ಪಾದಾಗ ಹೆಂಗೆ ವರ್ಕ್ ಆಗತ್ತ, ಇಲ್ಲಿ ಹಂಗ ವರ್ಕ್ ಆಗತ್ತೆ ನೋಡ್ರಿ.
ನೋಡಾಕ್ ಬಂದಿ ಬಿನ್ನು, ಎಂಜಾಯ್ ಮಾಡ್ಬೇಕಾ?
ಇದು ನೋಡಿ, ಇದು ಮಾರ್ನಿಂಗ್ ಗ್ಲೋರಿ ಪೂಲ್ ಅಂತ. ವಾ, ಎಷ್ಟು ಚಂದ ಐತೆ ನೋಡ್ರಿ, ಎಷ್ಟು ಡೀಪ್ ಐತಿ.
ಇಲ್ಲ, ಹಂಗೆಲ್ಲ ನಿಲ್ಬಾರ್ದು. ಹೇಳು ನೋಡ್ಬಾರ್ದು,
ವಾವ್, ಸೂಪರ್ ಐತಿ. ಸಣ್ಣದೈತಿ, ಸಣ್ಣದೇನಿಲ್ಲ ರೀ, ದೊಡ್ಡದೈತಿ ಇದು, ಬಟ್ ಸ್ಟಿಲ್ ಡೀಪ್ ಐತಿ. ಆ ಕಡೆ ಹೋಗ್ತೀವಿ ನೋಡಂತ.
ಡೆಪ್ತ್ ಕಾಣ್ತದೆ.
ಓ
ಇಲ್ಲ
ನೋಡ್ರಿ ಅಲ್ಲಿ ಹೆಂಗೈತಿ ಒಳಗೆ ಶಿವ, ಸೂಪರ್ ಆಗೈತಿ ನೋಡ್ರಿ. ಇದೊಂದು ಮಸ್ಟ್ ನೋಡ್ರಿ ಇಲ್ಲಿ ಬರಾಕ. ಇಲ್ಲಿ ಬರ್ಬೇಕಂದ್ರೆ ಒಂದು ಟೂ ಅವರ್ಸ್ ಹೈಕಿಂಗ್ ಮಾಡ್ಬೇಕು ನಾವು. ನಾವು ಮಾಡಿ so finally walk, it's not hike.
ಐತಲ್ಲ.
ಹಾಂ, ಈ ಥರ ಟ್ರೇಲ್ಸ್ ಮೇಲೆ ವಾಕ್ ಮಾಡ್ಕೊತ ಬರೋದು ಸೂಪರ್. ಇದು ನೋಡಿದು ಗ್ರೋಟೋ ಗೀಸರ್ ಅಂತ. ಸೊ ಇವಾಗ ಎರಪ್ಟ್ ಆಗೈತಿ ಇದು ನೋಡಾಕಂತ ಅಲ್ಲಿಂದ ಓಡಿ ಬಂದ್ವಿ ನಾವು. ವಾ, ಮಸ್ತ್ ಕಾಣತೈತಿ. ಒಂದು ಸ್ವಲ್ಪ ಕ್ಲೌಡಿ ಐತಿ ಇವಾಗ. ಇದು ನಂದಿದ್ರೆ ಇನ್ನೂ ಫುಲ್ ಶೈನಿ ಕಾಣ್ತೈತಿ ನಾವು. ನೋಡ್ರಲ್ಲ, ಅದೇನು ಕಾಣತೈತಲ್ಲ ಅಲ್ಲಿ ಹೋಟೆಲ್, ಅದ old faithful in hotel ಅದ. ಅಲ್ಲೇ ಇನ್ಫಾರ್ಮೇಷನ್ ಸೆಂಟರ್ ಐತಿ. ನಾವು ಇವಾಗ ಅಲ್ಲಿಂದ ಹಿಂಗೆ ಹೋಗಿ ಹಿಂಗೆ ಹೋಗಿ ಹೆಂಗೆ ನಾವಿಸ್ತ
ಹೋಗಿ ಹೋಗಿ ಅಲ್ಲಿ ದೂರ ಹೋಗಿ ಮತ್ತೆ ಬಂದು
ಹಿಂಗೆ ಹೋಗಿ ಫುಲ್ ಅಲ್ಲಿ ಹೋಗಿ ಅಲ್ಲಿ ಅಲ್ಲೇನು ನೋಡಿದ್ವಿ? ಮಾರ್ನಿಂಗ್ ಸ್ಪ್ರಿಂಗ್, ಮಾರ್ನಿಂಗ್ ಹಾಂ ಮಾರ್ನಿಂಗ್ ಗ್ಲೋರಿ.
ಮಾರ್ನಿಂಗ್ ಗ್ಲೋರಿ
ಹೆಂಗಿತ್ತು ಮಾರ್ನಿಂಗ್ ಗ್ಲೋರಿ? ಮಸ್ತ್ ಇತ್ತು ನೋಡಿ. ಇಷ್ಟು ದೊಡ್ಡದು ಅಲ್ಲಿಂದ ಹಿಡಿದು ಹಿಂಗೆ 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 ಹೋಗೋ ಮಟ್ಟ ಏನಾರ ಅಂದ್ರೆ ಒಂದು ಎರಡೂವರೆ ಕಿಲೋಮೀಟ್ರ್ ಮೇಲೆ ಆತು ನಮ್ಗೆ. ಮತ್ತೆ ವಾಪಸ್ ಬರ್ಬೇಕು.
ಫೋರ್ ಮೈಲ್ಸ್
ಫೋ ಹಾಂ ಅಂದ್ರೆ ಟೋಟಲಾಗಿ ಅದನ್ನು ಮುಗಿಸ್ಕೊಂಡ ಈಗ ನಾವು ಮತ್ತೆ. ಬಟ್ ಇನ್ನೊಂದು ಏನಂದ್ರೆ ಇವತ್ತು ವೆದರ್ ವಿಯರ್ಡ್ ಆಗೈತಿ. ಒಂದು ಸ್ವಲ್ಪ ಮಳೆ ಮತ್ತು ಒಂದು ಸ್ವಲ್ಪ ಹಂಗೆ ಕ್ಲೌಡಿ ಹಿಂಗೆ ಹಿಂಗೈತಿ. ಹಿಂಗಾಗಿ ಹೆಂಗೆ it's okay ಅಂತಂದಂದ್ರೆ ಇಷ್ಟು ದೂರ ಬಂದ ಮೇಲೆ ಅವನ್ನೆಲ್ಲ ಮಿಸ್ ಮಾಡೋಕ್ಕಾಗಲ್ಲ ಅಂತಂದು ಮಳೆ ಇದ್ರೂ ಲೈಟಾಗೈತಿ ಡ್ರಿಸ್ಲಿಂಗ್ ಮಳೆ, ಎಲ್ಲ ಕವರ್ ಮಾಡೋಣ ಅಂತಂದು ಹೊಂಟೀವಿ. ಇಲ್ಲಿಂದ ನಾವೀಗ ಏನಂತಂದ್ರೆ ಇದೇನಲ್ಲ ಇದೇನಲ್ಲ ಓಕೆ, ಇಲ್ಲಿಂದ ನಾವು ಇವಾಗ ಇನ್ನೊಂದು ಸ್ಪಾಟ್ ಐತಿ, ಅದಕ್ಕೆ ಒನ್ ಅವರ್ ಜರ್ನಿ. ಅಲ್ಲಿ ಹೋಗಿ ಅದೊಂದು ಸ್ಪಾಟ್ ನೋಡ್ಕೊಂಡು ವಾಪಸ್ ರೂಮ್ ಕಡೆ ಹೋಗ್ತೀವಿ. ಹೆಂಗೈತಿ ಎಲ್ಲ? ಸೂಪರ್ ಐತಿ. ನಡೀದು ಹೆಂಗೈತಿ?
ಟಯರಿಂಗ್.
ನಾವೀಗ ನಡೀದು ಮಾತ್ರ ಟಯರ್ಡಿಂಗ್ ಐತಿ. It's okay
ನೀವು ಅಷ್ಟು ದೊಡ್ಡ ಸ್ಟೆಪ್ಸ್ ತಗೋತೀವಿ.
ಓಕೆ.
ಇಲ್ಲಿ ನ್ಯಾಷನಲ್ ಪಾರ್ಕ್ ಒಳಗೆ ಜೂನಿಯರ್ ರೇಂಜರ್ ಪ್ರೋಗ್ರಾಮ್ ಅಂತಂದು ಇರುತ್ತೆ. ಅವ್ರು ಒಂದು ಬುಕ್ ಕೊಡ್ತಾರೆ, ಆ ಬುಕ್ ಒಳಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಇರ್ತಾವೆ ಏಜ್ ವೈಸ್, ಅದನ್ನು ಕಂಪ್ಲೀಟ್ ಮಾಡ್ಬೇಕು. ಮಾಡಿ ನಾವು ಮತ್ತೆ ಅದನ್ನು ಇನ್ಫಾರ್ಮೇಷನ್ ಸೆಂಟರ್ನಾಗ ಕೊಟ್ಟರೆ ನಮ್ಗೆ ಆ ಮಕ್ಕಳಿಗೆ ಒಂದು ಬ್ಯಾಚ್ ಅಂತಂದು ಕೊಡ್ತಾರೆ. ಸೊ ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತೆ. ಸೊ ನಮ್ಮ ನವಿಸ ಅದನ್ನು ಕಂಪ್ಲೀಟ್ ಮಾಡಿದ್ಲ, ಹಿಂಗಾಗಿ ಅವರು ಅದು ಅದು ಕೊಟ್ಟು ಅವ್ರ ಕಡೆಯಿಂದ ಬ್ಯಾಚ್ ಇಸ್ಕೊಳಕತ್ತಾಳೆ ಇಲ್ಲಿ.
ಈಗ ನೋಡ್ರಿ, ಇದು ಬ್ಲ್ಯಾಕ್ ಸ್ಯಾಂಡ್ ಬೇಸಿನ್ ಇದೆ. ಸೊ ಇದು ಒಂದು ಬೇಸಿನ್ ಇಲ್ಲೂ ಜಾಸ್ತಿ ಇದಾವ, ಒಂದು ಸ್ವಲ್ಪ ಬ್ಲ್ಯಾಕ್ ಸ್ಯಾಂಡಿನೂ ಅದಾವ. ಅಲ್ಲೆಲ್ಲ ನಾವು ಆವಾಗಲೇ ನೋಡಿದ್ವಲ್ಲ, ಒಂಚೂರು ಕಲರ್ಫುಲ್ ಆಗಿದ್ವು. ನೋಡ್ರಿ ಹೆಂಗೆ ಹೋಗಿ ಹಾಂ ಹಾಂ ಅದ್ರ ಸ್ಮೆಲ್ ಮಾತ್ರ ಸಿಕ್ಕಾಪಟ್ಟೆ ಐತಿ ಇಲ್ಲಿ. ಇದು ನೋಡ್ರಿ, ಇದು ರೇನ್ಬೋ ಪೂಲ್ ಅಂತಂದ. ಇದೇನಿದೆ ಬ್ಯಾಕ್ ಸ್ಯಾಂಡ್ ಬೇಸಿನ್ ಏನೈತಲ್ಲ ಅಲ್ಲೇ ಐತಿದ. ಅಷ್ಟು ಕಾಣ್ಮಲ್ತಂದ್ರೆ ಹಿಂಗೆ ಎಷ್ಟು ಮ್ಯಾಲೆ ಹಿಡಿದ್ರು ಅಷ್ಟೊಂದು ಡೀಟೇಲಾಗಿ ಕಾಣತ್ತಿಲ್ಲ. ಬಟ್ ನೋಡ್ರಿ ಇಲ್ಲಿದ ಅದೆಲ್ಲ ಕೆಮಿಕಲ್ಸ್ ಬಂದು ಬಂದು ಇವೆಲ್ಲ ಏನು ಹೆಂಗಾಗೈತೆ ನೋಡ್ರಿ ಇಲ್ದ. ಹಾಂ ಸೂಪರ್ ಐತಿ. ಈಗ ನೋಡ್ರಿ ನಮ್ಮ ಹಿಂದೆ ಏನೈತಲ್ಲ ಇದು ಸನ್ಸೆಟ್ ಲೇಕ್ ಅಂತಂದ. ನಮ್ಗೆ ಹೆಂಗೆ ಫೀಲ್ ಆಗತೈತಿ ಅಂತಂದ್ರೆ ಇವಾಗ ಕ್ಲೌಡ್ಸ್ನಾಗ ನಿಂತಂಗನ ನೋಡ್ರಿ ಇಲ್ಲೆಲ್ಲ ಅದು ಏನದು ಬರಾತೈತಲ್ಲ ಹೋಗಿ, ಅದು ಕ್ಲೌಡ್ಸ್ನಾಗ ನಿಂತಿದ್ದ ಫೀಲ ಬರಾತೈತಿ. ನೋಡಾಕ ಮಾತ್ರ ಮಸ್ತ್ ಐತಿ. ಲಾಸ್ಟ್ ಎಷ್ಟು six lakh forty thousand years back ಅಲ್ಲಿ ಏನಾಗಿತ್ತು ಏನೋ, ಲೈಕ್ ಎಷ್ಟು ಎರಪ್ಟ್ ಆಗಿತ್ತು. ಸೊ ಅದರಿಂದ ಇದೆಲ್ಲ ಈ ಥರ ಆಗಾಕತ್ತೈತಿ ನೋಡ್ರಿ. ಹೆಂಗೈತಿ ವ್ಯೂ.
Excuse me.
ಸೊ ಇದು ಒಂದು major point, midway geyser basin ಅಂತಂದ. ಇಲ್ಲಿ ನೋಡ್ರಿ, ಇಲ್ಲಿ ಗ್ರ್ಯಾಂಡ್ ಪ್ರಿಮಿಸ್ಟಿಕ್ ಸ್ಪ್ರಿಂಗ್ ಐತಿ. ಇದು ಒಂದು ಮೇನ್ ಇದೆ, ಕಾಣಿಸತೈತೆ ಅನ್ಸ್ತೈತಿ. ಸೊ ಇದನ್ನೆಲ್ಲ ನೋಡ್ತೀವಿ ಇವಾಗ ಹೋಗಿ ನಾವು. ಎಲ್ಲಿ ಹೋದ್ರು ಸಿಕ್ಕಾಪಟ್ಟೆ ನಡಿದೆ ಅದ್ ಮಾತ್ರ ಶೋರ್ ನೋಡ್ರಿ. ಹಿಂಗ್ ನಡ್ಕೊಂತ ಟ್ರೈನ್ ಮ್ಯಾಲ ಐತದ, ಹೋಗ್ಬೇಕು ಇವಾಗ. ತೋರಿಸ್ತೀನಿ ಬರ್ರಿ ನಿಮ್ಗೊಂದು. ನೋಡ್ರಿ ಇದು, ವಾವ್ ಸೂಪರ್ ಐತಿ.
ಏ ಹೌದು, ಮತ್ತೆ ಅದ್ರದ್ದು ಪರ್ಸ್
ಇಲ್ಲಿ ನೋಡ್ರಿ, ಈಗ ಇದು ಗ್ರೌಂಡ್ ಲೆವೆಲ್ ನಿಂದ ಇನ್ನೊಂದ್ ಸ್ವಲ್ಪ ಮ್ಯಾಲ ಐತಿ ಇದು. ನಾವಂತೂ ಪೂರಾ ಕ್ಲೌಡ್ನಾಗ ನಿಂತಂಗ ಕಾಣಕತ್ತೀವಿ. ಸೂಪರ್ ನವಿಸಾ ಅಲ್ಲ, ಕ್ಲೌಡ್ ಇದ್ದಂಗ ಫೀಲ್ ಆಗತೈತಲ್ಲ ನವಿ?
ಕಾಣತಿಲ್ಲ.
ಏನು ಕಾಣಕತ್ತಿಲ್ಲ, ಗಾಗಲ್ ತೆಗಿ ಕಾಣ್ತೈತಿ ನೋಡ್ರಿ ಇಲ್ಲಿ. ಇದ ಆ ಕಡೆ ಹೋದ್ರೆ ಇನ್ನೂ ಕ್ಲಿಯರ್ ಆಗಿ ಕಾಣ್ತೈತಿ. ಬರ್ರಿ ಆ ಕಡೆ ಹೋಗಿ ನೋಡೋಣ. ಇದು
你你正常一点。
ಇದು ನೋಡ್ರಿ, ಇದು ಗ್ರ್ಯಾಂಡ್ ಪ್ರಿಸ್ಮ್ಯಾಟಿಕ್ ವ್ಯೂ ಇದೆ, ಇದು ಸ್ಪ್ರಿಂಗ್ ವ್ಯೂ ಇದೆ. ಇದು ಡಿಫ್ರೆಂಟ್ ಲೇಯರ್ಸ್ ಐತಿ. ಆ ಕಡೆ ಜಾಸ್ತಿ ಅದ ಫಾಗಿ ಫಾಗಿ ಬರ್ತಾ ಇರೋದಕ್ಕೆ ಅದು ಕಾಣ್ತಾ ಇಲ್ಲ ನಮಗ. ಸಿಕ್ಕಾಪಟ್ಟಿ ದೊಡ್ಡದೈತಿ ನೋಡ್ರಿ ಇದು.
ಇಲ್ಲಿ ತೋರಿಸಿ, ಇಲ್ಲಿ ಕಾಂತ ಹೆಂಗೈತೆ ಅದು.
ಅಲ್ಲಿಂದ ಹಿಡ್ದ ಹಾ ಅಲ್ಲಿ ಮಠ ಐತಿ ನೋಡ್ರಿ ಇದು.
ಇಲ್ಲಿ ಫೋಟೋ ತೋರಿಸಿ.
ತೋರಿಸ್ತೇನೆ ತಡ್ರಿ ನಾ ನಿಮ್ಗೆ.
哎，老公，哎呀，我老公咋了？来，讨厌的 拍 的好好个。
ಇಲ್ಲಿ ನೋಡ್ರಿ, ಇಲ್ಲಿ ಇದು ಆ್ಯಕ್ಚುಲಿ ಹಿಂಗೆ ಐತಿ, ಡಿಫ್ರೆಂಟ್ ಲೇಯರ್ಸ್, ಬ್ಲೂ ಕಲರ್ ನಡಕ ಆ ಕಡೆ ಎಲ್ಲ ಹಿಂಗೆ ಚಂದ ಐತಲ್ಲ.
哎呀，你拍的还好哦。
ಯಾ ಓಕೆ ನೋಡ್ರಿ
我来，我来，我来，谢谢。哎呀，别抢噻。哎，可以啊，
ಅವೆಲ್ಲ ಇವ ಪ್ಯೂರ್ ಬ್ಯಾಕ್ಟೀರಿಯಾ ಮೈಕ್ರೋ.
ಇದು ನೋಡ್ರಿ, ನಾವು ಮ್ಯಾಮತ್ ಹಾಟ್ ಸ್ಪ್ರಿಂಗ್ ಹೋಗೋ ದಾರ್ಯಾಗ ಇಲ್ಲಿ ಒಂದು ಲೇಕ್ ಹಿಂಗೆ ಫುಲ್ ಕಂಪ್ಲೀಟಾಗಿ ಫ್ರೋಸನ್ ಆಗೈತಿ. ಇವಾಗ ನಾವು ಇದನ್ನ <laughs> ಎಲ್ಲಿ ನಿಂತು ನೋಡತ್ತೇವೆ ಅಂತ ನಾನು ಇನ್ನು ಇದನ್ನ ನೋಡಿಲ್ ವಿನ್ನು ಚೀಸ್.
ನನ್ ಕಡೆ ಬೋಟ್ ಚೀಸ್ ನಾನು ಬರ್ತೇನೆ.
ನಾನು ಇನ್ನು ಇವಾಗ ಇಲ್ಲಿ ಮ್ಯಾಲ ನಿಂತ್ಕೊಂಡು ನೋಡಕತ್ತೇವೆ. ಅದನ್ನ ಇಳಿಯಾಕ ಬ್ಯಾಸರ ಆಗೈತಿ ಇವಾಗ, ಅಷ್ಟು ನಡ್ದೇವಿ. ಮಿನ್ನು ಮಿನ್ನು ಮ್ಯಾಲ ಮ್ಯಾಲ ಹತ್ಬೇಡ, ಅಷ್ಟೇ ಸಾಕು.
ಅಪ್ಪ
ನೋಡ್ರಿ ಇಲ್ಲಿ ಇದು ರೋರಿಂಗ್ ಮೌಂಟೇನ್ ಅಂತಂದ ಇದ್ರ ಹೆಸರು. ಹೆಂಗೈತೆ ನೋಡ್ರಿ ಇದು. ಹೆಸರು ಮಾತ್ರ ಇಲ್ಲಿ ಎಲ್ಲದಕ್ಕೂ ಆಯ್ತು, ಎಲ್ಲ ಬೇಸಿನ್ ಆಯ್ತು, ಸ್ಪ್ರಿಂಗ್ ಆಯ್ತು, ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಚಂದ ಇಟ್ಟಾರ ನೋಡಿ. ಈಗ ಇದು ಹೆಂಗಿದೆ ನೋಡಕತ್ರ ಒಂಥರ ಡಿಫ್ರೆಂಟ್ ಐತಲ್ಲ, ರೋರಿಂಗ್ ಮೌಂಟೇನ್. ಎಷ್ಟು ಚಂದ, ಎಷ್ಟು ಡಿಫ್ರೆಂಟಾಗಿ ಹೆಸರಿಟ್ಟಾರ ನೋಡ್ರಿ ಇವೆಲ್ಲ. ಸೊ ಬರ್ರಿ ಬೇಗ ಶಿವ, ಬರ್ರಿ.
ಇದು ನೋಡ್ರಿ, ಇದು ಗೋಲ್ಡನ್ ಗೇಟ್ ವ್ಯೂ ಪಾಯಿಂಟ್ ಇದೆ. ನಾವು <laughs> ಸ್ಯಾನ್ ಫ್ರಾನ್ಸಿಸ್ಕೋದಾಗ ಒಂದು ಗೋಲ್ಡನ್ ಗೇಟ್ ಬ್ರಿಡ್ಜ್ ನೋಡಿದ್ವಿ, ಇಲ್ಲಿ ಒಂದು ಐತಿ ಗೋಲ್ಡನ್ ಗೇಟ್. ಇದಕ್ಕೆ ಯಾಕೆ ಗೋಲ್ಡನ್ ಗೇಟ್ ವ್ಯೂ ಪಾಯಿಂಟ್ ಅಂತ ಇಟ್ಟಾರಂತ ಗೊತ್ತಿಲ್ಲ. ವಾವ್, ನೋಡ್ರಿ ಲುಕ್ ಮಾತ್ರ ಸೂಪರ್ ಆಗೈತಿ. ನಿಮ್ಗೆ ಹೆಂಗೆ ಅನ್ಸತೈತಿ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇಲ್ಲಿಂದ ಹಿಂಗೆ ಡೌನಲ್ಲಾಗ ನೋಡ್ಬೋದು ನನಗೆ. ನೋಡಿ ಆಗಲ್ಲ ಒಬ್ರದ ಅಲ್ಲಿ ಮಟ್ಟ ಹೋಗಿದ್ರ no no I don't want go there. ಇಲ್ಲಿಂದ ನಾ ತೋರಿಸ್ತೀನಿ, ನಾನು ಇಲ್ಲಿಂದ ನಾ ನೋಡ್ತೇನೆ ನೋಡ್ರಿ. <laughs> ಸೂಪರ್. ಹಾಯ್ ವಿನ್ನು, <laughs> ಹೆಂಗೈತ್ ನೋಡ್ರಿ ಇಲ್ಲ ಕಲ್ಲುಗಳು. ಹಾಯ್ ನವಿಸಾ, ಹಾಯ್ ವಿನ್ನು. ಅಲ್ಲೇ ಅಲ್ಲೇ ಕುತ್ಕೊಂಡು ಹೊಳ್ಳಪ್ಪು.
Look, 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 look.
ನೋಡಿಲ್ ವಿನ್ನು?
ಅಮ್ಮ, ಅಲ್ಲ, ಸ್ನೋ ಹೆಂಗೆ ಒಂದ್ ಕಪ್ನಾಗ ಸ್ನೋ ತರ ಕಾಣತದಲ್ಲ.
ಹೌದು, ಹಾ ಹೌದು, correct. Hey super, are you enjoying Shiva?
ಮಸ್ತ್.
<laughs>
ಮುಗೀತು, ಹೋಗಿ ಬರ್ತದೆ ತಡಿ ಈಗ ಮತ್ತೆ ಅಲ್ಲಿ ಮುಂದೆ ಬರ್ತದೆ.
ನೋಡ್ರಿ ಇಲ್ಲಿ ಮೌಂಟೇನ್ಸ್ ಹೆಂಗ್ ಕಾಣಕತ್ತಾವ ಇಲ್ಲಿಂದ. ರೋಡ್ ಮಾತ್ರ ಅಷ್ಟ ಕರ್ವಿ ಕರ್ವಿ ಐತಿ. ವಾವ್, ನೋಡ್ರಿ ಇಲ್ದ ಸೂಪರ್ ಸೂಪರ್. ಇಲ್ಲ ವಿನ್ನುಗ ಯಾಕೆ ಹೇಳ, ವಿನ್ನು ಹೆದರಕತ್ತಾನ. ವಾವ್,
Wow. This is really
ನೋಡ್ರಿ ಇದು ಮ್ಯಾಮತ್ ಹಾಟ್ ಸ್ಪ್ರಿಂಗ್ನಾಗ ಇದು ಒಂದು ಟೆರೆಸ್ ಇದೆ, ಮೌಂಡ್ ಟೆರೆಸ್ ಅಂತಂದ. ನೋಡಿ ಎಷ್ಟು ಹೆಂಗೈತಿ ಇದು, ಎಷ್ಟೊಂದು ಮಿನರಲ್ಸ್ ಇಲ್ಲೇ ಎವ್ರಿ ಡೇ ಕಲೆಕ್ಟ್ ಆಗುತ್ತ. ಅದು ಏನು ಹಾಟ್ ಇದರಿಂದ ಬರುತ್ತಲ್ಲ, ಭೂಮಿಯೊಳಗಿಂದ ಬಂದು ಬಂದು ನೋಡ್ರಿ ಎಷ್ಟೊಂದು ಮಿನರಲ್ಸ್ ಇಲ್ಲಿ ಕಲೆಕ್ಟ್ ಆಗುತ್ತೆ. ಇನ್ನೂ ಇಂಥವು ಇಲ್ಲಿ ಭಾಳ ಭಾಳ ಅದಾವ ನೋಡಿ. ನೋಡ್ರಿ ಇದು ಒಳಗೆ ಹೊಡಿ ಹೋಗಿ ಇಲ್ಲಿನೂ ಈ ಥರ ಟ್ರೇಲ್ಸ್ ಮಾಡ್ಯಾರ ಹಿಂಗೆ ಇದು ಹಾಟ್ ಸ್ಪ್ರಿಂಗ್ನಾಗ. ಇಲ್ಲಿ ಆ್ಯಕ್ಚುಲಿ ಕಾರ ಮೇಲೆ ಪಾರ್ಕ್ ಮಾಡಿ ಮೇಲಿಂದ ಕೆಳಗೆ ನಡ್ಕೊಂಡು ಬರ್ಬೇಕು. ಯಾರಾದ್ರೂ ಒಬ್ರು ಮತ್ತೆ ಆಮೇಲೆ ಕಾರ್ ತೊಗೊಂಬರ್ಬೇಕು ಅಂದ್ರೆ ಚಲೋ, ಇಲ್ಲಾಂದ್ರೆ ಹತ್ತುದು ಇಳಿದು ಕಷ್ಟ ಆಗುತ್ತೆ ಆ್ಯಕ್ಚುಲಿ. ನೋಡ್ರಿ ಎಷ್ಟು ಚಂದ ಫಾರ್ಮ್ ಆಗೈತೆ ನೋಡ್ರಿ ಅದು, ಸ್ಟೆಪ್ಸ್ ಸ್ಟೆಪ್ಸ್ ಸ್ಟೆಪ್ಸ್. ನೋಡ್ರಿ ಅಲ್ಲಿ ನನ್ನ ಹಿಂದೇನು ಕಾಣತೈತಲ್ಲ, ಇದ ಗಿಬ್ಬನ್ ಫಾಲ್ಸ್ ಅಂತಂದ. ಸೊ ನಾವ ಈ ಒಂದು ಫಾಲ್ಸ್ ನೋಡಿ ನಾನು ನಿಮ್ಗೆ ಇದ್ರದ್ದೊಂದು ಓವರ್ಲುಕ್ ತೋರಿಸ್ತೀನಿ ತಡ್ರಿ ಫಾಲ್ಸ್ ನೋಡ್ರಿ ಇಲ್ದ. ಈ ಫಾಲ್ಸ್ ನಮ್ಮದ ಲಾಸ್ಟ್ ಸ್ಟಾಪ್. ಈಗ ನಾನು ಇಲ್ಲಿಂದ ನಾವ ಸೀದಾ ರೂಮಿಗೆ ಹೋಗ್ತೇವಿ. ನೋಡಿ ಇಲ್ಲಿ ಫಾಲ್ಸ್ ಇಲ್ಲಿಂದ ಬಂದ ಬಿದ್ದ ಹಿಂಗ ಹರದಲ್ಲಿ ಹೋಗ್ತೈತಿ. ಸೊ ಇದು ಗಿಬ್ಬನ್ ಫಾಲ್ಸ್ ಅಂತಂದ.
ಸೊ ಈ ವಿಡಿಯೋನ ನಾನು Yellowstone national park Yellowstone national park video ನಾನು ಎಂಡ್ ಮಾಡ್ತೇನೆ. ಆ್ಯಕ್ಚುಲಿ ಭಾಳ ಕ್ಲಿಪ್ಪಿಂಗ್ಸ್ ತೊಗೊಂಡ್ಬಿಟ್ಟೇವಿ, ಅದನ್ನು ಕಟ್ ಮಾ ಅದನ್ನ ಎಲ್ಲ ಜೋಡಿಸಿ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಆ್ಯಕ್ಚುಲಿ ನಂದು ಫ್ಲೋರಿಡಾ ಟ್ರಿಪ್ಪಿನ ವಿಡಿಯೋಸ ಇನ್ನೂ ಹಂಗೆ ಅದಾವೆ, ಇನ್ನೂ ಅವನ್ನೆಲ್ಲ ನಾನು ಅಪ್ಲೋಡ್ ಮಾಡಿಲ್ಲ. ಸಿ ಟೈಮ್ ಸಿಕ್ಕಾಗ ಬೇಗ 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 ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ Yellowstone national park ಇಷ್ಟ ಆಯ್ತು ಅನ್ಕೊಂತೀನಿ. ನಮಗಂತೂ ಭಾಳ ಭಾಳ ಇಷ್ಟ ಆಗುತ್ತೆ. ಸಮಥಿಂಗ್ ಡಿಫ್ರೆಂಟ್ ಇದುವರೆಗೂ ನಾವು ಮಾಡಿದ್ರೊಳಗೆ ಅಂದ್ರೆ ನಾವು ಯುರೋಪ್ ಒಳಗಾಯ್ತು, ಇಂಡಿಯಾದಾಗಾಯ್ತು, ಇಲ್ಲಾಯ್ತು ಮಾಡಿದ ಟ್ರಿಪ್ ಒಳಗೆ Something different.
My you.
<laughs> ಹಿಂಗಾಗಿ ನಮಗಂತೂ ಇಷ್ಟ ಆಯ್ತಾ. ಹೋಪ್ ನಿಮಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಸಾಧ್ಯದಷ್ಟು ಮಟ್ಟಿಗೆ ತೋರ್ಸಕ್ಕೆ ಟ್ರೈ ಮಾಡೀನಿ. ಇಷ್ಟ ಆದ್ರೆ Like ಮಾಡಿರಿ, share ಮಾಡಿರಿ ಮತ್ತು Subscribe ಮಾಡಿರಿ. No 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 careful.
You know the, the big rock.
So thank you all for watching. Bye. See you all in the next video.
Bye.
Vinnu, bye.
Bye bye.
Bye Vinnu.
Bye bye.
Thank you. Bye bye.